ದುರ್ಗಾದೇವತೆ ನನ್ನನ್ನು ಕಾಪಾಡಿದ್ಲು. ನನಗೆ ಜೀವನ ಬೇಡ ಅನ್ನಂಗಾಗಿ ಹೋಗ್ಬಿಟ್ಟಿತ್ತು. ಯಾವ ಟೈಮ್ನಾಗ ಏನಾಗ್ತೀನೋ ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಯಾರಿಗೂ ಹೇಳ್ದಂಗೆ ಮನೆಯೇ ಬಿಟ್ಟು ಹೋಗ್ಬೇಕು ಅಂತ ಖಂಡಿತ ಬೇಡ್ಕೊಂಡಿದ್ದೆ ಕಣವ. ನಿಜವಾಗ್ಲೂ ಇದಕ್ಕೆ ಮಣಿಪಾಲಿಗೆ ಹೊರಟಿದ್ವಿ ನಾವು ಎಲ್ಲ ಸಾಮಾನನ್ನು ಇಟ್ಕೊಂಡು. ಯಾರ ಪುಣ್ಯಾತ್ಮರು ನೀವು ಅಲ್ಲಿಗೆ ಹೋಗ್ಬೇಡ್ರಿ ಯಾವ ಕಾರಣಕ್ಕೂ, ಈ ತಾಯಿ ತಕ ಹೋಗಿ ಬನ್ರಿ ಅಂತೇಳಿ ಅನ್ನೋತ್ತಿಗೆ ಸಾಮಾನ ತಗೊಂಡೋಗಿದ್ನೆಲ್ಲ ಬಿಟ್ಟು ಇಲ್ಲಿಗೆ ತಗೊಂಬಂದು ಇಲ್ಲೇ ಆಕೆಗೆ ಒಪ್ಪಿಸಿ ನಾನು ಇಲ್ಲಿಂದ ಇವಳಿಂದ ನಾನು ಬದುಕಿದ್ದೀನಿ.
ಈಗ ಏನಾಗ್ತಿತ್ತು ತಾಯಿ ನಿಮಗೆ?
ನನಗೆ ಮೈಯೆಲ್ಲ ಚುಚ್ಚೋದು, ಚುಚ್ಚಿದ ತಕ್ಷಣ ಕಟ್ತಾ ಅಂದ್ರೂ ಕಟ್ತಾ ಅಷ್ಟು. ಮತ್ತು ಗಂಧೆ ಬರ್ತಿರ್ಲಿಲ್ಲ, ಒಂದೇನೇನೂ ಇಲ್ಲ, ಬರೀ ಮೈ ಪೂರ್ತಿ ಕಣ್ಣುಗಳಿಂದ ಹಿಡಿದು ಕಿವಿಯಿಂದ ಹಿಡಿದು ಮೂಗಿನಿಂದ ಹಿಡಿದು ಎಲ್ಲದೂ ನನಗೆ ಪೂರ್ತಿ ಅಷ್ಟು ಬಾಧೆ ಅಂದರೆ ಅಷ್ಟು ಬಾಧೆ. ತುಂಬ ಹೊತ್ಕೊಂಡು ಮಲಿಕೊಳ್ಳೋದು, ಯಾವತ್ತೂ ಯಾರಿಗೂ ಮುಖ ತೋರಿಸ್ದಂಗೆ ನಾನು. ಇವತ್ತು ನಾನು ಚೆನ್ನಾಗಿರತ್ತೀಗ ನಾನು ಬರಲೇಬೇಕು ಕಣಪ್ಪ, ಬಾರ ನನ್ನ ಮಗನೇ ಹೋಗೋಣ ಅಂತ ಒಂದು ಅಕ್ಕಿ ಹರಕೆ ಮಾಡ್ಕೊಂಡಿದ್ದೆ. ನಾನು ಹರಕೆ ಒಪ್ಪಿಸಿ ಬಂದಿದ್ದೆ ನಾನು ಗುರುಗಳೇ.
ಯಾವ ಊರು ತಾಯಿ ನಿಮ್ಮದು?
ಕೊರಟೀಕೆರೆ.
ಆಯ್ತು ತಾಯಿ, ದೇವರು ಒಳ್ಳೇದು ಮಾಡಲಿ ನಿಂಗೆ. ಇನ್ನೂ ದೇವರು ಆಯಾಸ ಚೆನ್ನಾಗಿ ಕೊಡಲಿ ತಾಯಿ.
ಇಲ್ಲ ಬರ್ತೀನಿ ಗುರುಗಳೇ, ನಾನು ಬಂದೇ ಬರ್ತೀನಿ.
ಎಲ್ಲಿ ಇರಲಿ ತಾಯಿ, ನೀನು ತಾಯಿ ಸಮಾನ.
ನನಗೆ ಇನ್ನೂ ಒಂದು ಆಸೆ ಇದೆ ನನಗೆ, ಆ ಆಸೆನೂ ಅದೊಂದು ಈಡೇರಿಸ್ಬಿಟ್ರೆ ನನಗೆ ಸಾಕು ಗುರುಗಳೇ.
ಎಲ್ಲಿ ಇರಲಿ ತಾಯಿ, ನೀನು ನನ್ನ ತಾಯಿ ಸಮಾನ. ನಿನ್ನ ಆರೋಗ್ಯ ಚೆನ್ನಾಗಿದೆ, ಅದೇ ನನ್ನ ಪುಣ್ಯ.
ಇಲ್ಲ, ಭಾಳ ಚೆನ್ನಾಗಿದ್ದೀನಿ ಗುರುಗಳೇ.
ದೇವರು ಒಳ್ಳೇದು ಮಾಡಲಿ.